ಈಗ ಈಗಾಗಲೇ ಒಂದು ಪ್ರೈವೇಟ್ ಕಾಲೇಜು ಅಲ್ಲಿ ಜ ಯಾವುದು ಜಾಲಪ್ಪ ಮೆಡಿಕಲ್ ಕಾಲೇಜು ಇದೆ.
ಕೋಲಾರ. ಜಾಲಪ್ಪ ಜಾಲಪ್ಪ
ಇವಾಗ ಪ್ರೈವೇಟ್ ಕಾಲೇಜು ಅಲ್ಲಿ ಅವಶ್ಯಕತೆ ಇಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಂದರೆ ಅಟ್ಲೀಸ್ಟು ಒಂದು ಒಳ್ಳೆಯ ಹಾಸ್ಪಿಟ್ಲು ಮತ್ತು ಮೈ ಸ್ವಲ್ಪ ಈ ಜಿಲ್ಲೆಯ ಜನತೆಗೆ ಸ್ವಲ್ಪ ಸ್ಪೆಷಲ್ ಪ್ರಾವಿಷನ್ ಮಾಡಬೇಕಾಗುತ್ತೆ ಈ ಜಿಲ್ಲೆಯ ಒಂದು ವಿದ್ಯ- ವಿದ್ಯಾರ್ಥಿಗಳಿಗೆ.
ಸರಿ.
ಸೊ ಒಂದು ಸ್ಪೆಷಲ್ ಪ್ರಾವಿಷನ್ ಮಾಡಿ ಆ, ಸಹಾಯ ಮಾಡಬೇಕು ಅಂತ ನಾನು ಸ ಗೌರ್ಮೆಂಟ್ ಕಾಲೇಜೇ ಆಗಬೇಕಲ್ಲಿ. ಯಾವುದೇ ಸಂದರ್ಭದಲ್ಲಿ ಪ್ರೈವೇಟ್ ಪ್ರೈವೇಟೈಸೇಷನ್ ಆಗಬಾರ್ದು.
ಹ್ಮ್ ಹ್ಮ್ ಅಲ್ಲ, ಬಹಳಷ್ಟು ಜನ ಶಾಸಕರು ಇದರಲ್ಲಿ ಅವ್ರ ವಿಚಾರದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು?
ಅಲ್ಲ, ನಾ- ನಾನು ನನ್ನ ವೈಯಕ್ತಿಕ ಬ- ಅಭಿಪ್ರಾಯ ಅದು. ಆ?
ಹ್ಮ್
ಅದು ಒಳ್ಳೆಯದಲ್ಲ, ಒಳ್ಳೆಯ ಆ, ಸ ನನ್ನ ಸಲಹೆ ಇದಪ್ಪ.
ಹ್ಮ್ ಹ್ಮ್ ಹ್ಮ್
ಏನು, ಗೌರ್ಮೆಂಟು ಕಾಲೇಜೇ ಸ್ಟಾರ್ಟ್ ಮಾಡೋದು ಒಳ್ಳೆಯದು.
ಹ್ಮ್
ಇವಾಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಗೌರ್ಮೆಂಟ್, ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಕಾಲೇಜು ಇದೆ.
ಹೌದು, ಫುಲ್ ಫ್ಲೆಡ್ಜ್ಡ್.
ಆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಒಂದೊಂದು ಗೌರ್ಮೆಂಟ್ ಕಾಲೇಜು ಸ್ಟಾ ಆ, ಆಗ್ತಾ ಇದೆ.
ಹ್ಮ್
ಸೊ ಅದೇ ರೀತಿ ಕೋಲಾರಲ್ಲಿ ಕೂಡ ಗೌರ್ಮೆಂಟ್ ಕಾಲೇಜ್ ಇದ್ರೆ ಒಂದು ಗೌರವ.
ಹ್ಮ್
ಪ್ರೈವೇಟೈಸೇಷನ್ ಆದ್ರೆ ಅದು ಯಾರಿಗೋ ಹೋಗುತ್ತೆ, ಯಾರೋ ದುಡ್ಡು ಮಾಡ್ಕೊಳ್ತಾರೆ ಅಷ್ಟೇ.
ಹ್ಮ್
ಅದರಿಂದ ಜನತೆಗೆ ಅನುಕೂಲ ಆಗೋದಿಲ್ಲ. ಯಾರೋ ಕೆಲವು ವೈಯಕ್ತಿಕ ಆ, ಆ, ವ್ಯಕ್ತಿಗತವಾಗಿ ಅನುಕೂಲ ಆಗ್ಬಹುದು ಅಷ್ಟೇ.
ಹ್ಮ್
ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಮತ್ತೆ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಆ, ಯಾವುದೇ ಸಂದರ್ಭದಲ್ಲಿ ಇದನ್ನ ಪ್ರೈವೇಟೈಸೇಷನ್ ಮಾಡಬಾರ್ದು.
ಹ್ಮ್ ಹ್ಮ್
ನಾವು ನೆಸೆಸಿಟಿ ಇದ್ದಾಗ ಇಮಿಡಿಯೇಟ್ ಆಗಿ ಅದನ್ನ ಆ, ಈಗಾಗಲೇ ಬೋರ್ಡ್ ಮೀಟಿಂಗ್ ಹೋಗಿದೆ, ಕರೆಕ್ಟು. ಅದು ಇವಾಗ ದುಡ್ಡು ಇವಾಗ ತಕ್ಷಣಕ್ಕೆ ಸ್ವಲ್ಪ ಕಡಿಮೆ ಇದೆ. ಮುಂದೆ ಮುಂದಿನ ದಿವಸಗಳಲ್ಲಿ ಅದನ್ನು ನಾವು ಉಪಯೋಗಿಸ್ಕೊಳ್ತೇವೆ ಅಂತ
ಅಲ್ಲ, ಸ್ಟೇಜ್ ಒನ್ ಮಾಡ್ತೀವಿ, ಸ್ಟೇಜ್ ಟು ಎರಡನೇ ಸರಿಯನ್ನ ಸ್ವಲ್ಪ ಯಾವ್ದನ್ನ ಮಾಡ್ತೀವಿ ಅಂತ ಯಾವ್ದನ್ನ ಮುಂದಕ್ಕೆ ಹಾಕ್ತು.
ಹೇಳಿದ್ದಾರೆ. ಅಲ್ಲ, ಅದಾಗ ಅದು ಈಗಾಗಲೇ ಆಗಿದೆ. ಯಾವುದು ಎದುರೂರ ಹತ್ರ ಇದು ಇದು ಆಗಬೇಕಾಗಿದೆ.
ಹ್ಮ್
ಯಾವುದು ನೆಲವಂಕಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ನೆಲವಂಕಿ.
ಇದನ್ನು ಮಾಡಿಸ್ತಾ ಇವಾಗ ಸ್ಟಾರ್ಟ್ ಮಾಡ್ತಾರೆ, ಫೈನಲ್ ನೋಟಿಫಿಕೇಶನ್, ಈ ನೋಟಿಸ್ ಇಶ್ಯೂ ಮಾಡ್ತಾರೆ.
ಹ್ಮ್ ಎರಡನೇ ಹಂತದಲ್ಲಿ
ಎರಡನೇ ಹಂತದಲ್ಲಿ ಇದನ್ನು ಮಾಡಿಕೊಡ್ತಾರೆ.
ನೆಲವಂಕಿ.
ಇದು ಬಹಳ ಒಳ್ಳೆ ಲ್ಯಾಂಡು, ಪ್ರೈಮ್ ಲ್ಯಾಂಡು.
ಹೌದು, ಹ್ಮ್
ಅವ್ರು ಇನ್ಸ್ಪೆಕ್ಟ್ ಮಾಡಿದ್ದಾರೆ, ಸರ್ಟಿಫೈ ಮಾಡಿದ್ದಾರೆ, ಆ, ಒಪ್ಕೊಂಡಿದ್ದಾರೆ. ಇವಾಗ ಎತ್ತಿನಹೊಳೆ ನೀರು ಐದುವರೆಗೆ ಬರುತ್ತೆ ನಮಗೆ. ಬಹುಶಃ seventy two thousand twenty six twenty six twenty seven ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಪೈಪ್ ಲೈನ್ ಸ್ಟಾರ್ಟ್ ಮಾಡ್ತಾರೆ ಏಪ್ರಿಲ್.
ಹ್ಮ್ ಸೊ ಅನುಕೂಲ ಆಗುತ್ತೆ ಕೈಗಾರಿಕೆಗಳಿಗೆ.
ಪೈಪ್ ಲೈನಲ್ಲಿ ಹಾಕಿದ್ರೆ ನಮಗೆ ಸಿಕ್ಸ್ಟಿ ಸೆವೆನ್ ಕಿಲೋಮೀಟರ್ಸ್ ಬರುತ್ತೆ ನಮಗೆ. ಓಲೂರು ಸೂಟೂರು ಸೇರಿಕೊಂಡು ಎರಡು ಫೀಡರಲ್ಲಿ, ಯಾವುದು ಚಿಕ್ಕ Srinivasapura feeder and Kolar feeder ಎರಡು ಸೇರಿಕೊಂಡು ಅರವತ್ತೇಳು ಕಿಲೋಮೀಟರ್ ಬರುತ್ತೆ ನಮ್ಮ ಕ್ಷೇತ್ರದಲ್ಲಿ.
ಹ್ಮ್ Kolar ಬಿಟ್ರು. ಹ್ಮ್
ಅದನ್ನು ಏಪ್ರಿಲ್ನಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಹ್ಮ್
ಸೊ ಅದು ಸ್ವಾಗತಾರ್ಹ. ಹಾಂ, ಮತ್ತೆ ನನ್ನ ಬೇಡಿಕೆ ಏನಂದ್ರೆ ನಾನು ಅಲ್ಲ ಬಡ್ಜೆಟ್ಟು ನಾನು ಅಲ್ಲ ನಾ ಈಗ ನಾವು ಮ್ಯಾಂಗೋ ಇದು ಪಲ್ಪು ಅದು ಆಟೋಮೆಟಿಕ್ ನನಗೆ ಇಂಡಸ್ಟ್ರಿಯಲ್ ಕೈಗಾರಿಕಾ ವಲಯ ಆದರೆ ಇವಾಗ ಐದು ಸಾವಿರ ಎಕರೆ ನಾನು ಕೈಗಾರಿಕಾ ವಲಯ ಕೇಳಿದ್ದೇನೆ.
ಹ್ಮ್ ಕೊಡಬೇಕು ಅಂತ ನಿರೀಕ್ಷೆ ಮಾಡಿದ್ರಿ. ಪಲ್ಪ್ ಕಾರಿಡಾರ್.
ಒಂದು ಈಗ ನ್ಯಾಷನಲ್ ಹೈವೇ, ಇದು ನಮ್ಮ ಮುಳಬಾಗಿಲು ನ್ಯಾಷನಲ್ ಹೈವೇನಲ್ಲಿ, ಇನ್ನೊಂದು ಮದನಪಲ್ಲಿ ರೋಡಲ್ಲಿ ಲಕ್ಷ್ಮೀಪುರದ ಹತ್ರ ನೆಲವಂಕಿ ಹತ್ರ ಕೇಳಿದ್ದೇನೆ.
ಹ್ಮ್
ಅವು ಎರಡು ಕೊಟ್ಟರೆ ನನಗೆ ಆಟೋಮೆಟಿಕ್ಕಾಗಿ ಮ್ಯಾಂಗೋ ಇಂಡಸ್ಟ್ರಿ ಯಾರಾದರೂ ಒಬ್ಬರು ಮಲ್ಟಿನ್ಯಾಷನಲ್ ಕಂಪ್ನೀಸೇ ಬರ್ತಾರೆ. ಅದೇನು ಯಾಕಂದರೆ ನಮ್ಗೆ ರಾ ಮೆಟೀರಿಯಲ್ ಯಥೇಚ್ಛವಾಗಿದೆ.
ಹ್ಮ್ ಹ್ಮ್
ಸೊ ನಾನು ಸರ್ಕಾರವನ್ನು ವಿನಂತಿ ಮಾಡ್ಕೊಳ್ತೇನೆ, ನೀವು ಕೈಗಾರಿಕಾ ವಲಯವನ್ನಾದರೂ ಚೆನ್ನಾಗಿ ಡೆವಲಪ್ ಮಾಡಿ, ಅಥವಾ ನಂಗೆ ಒಂದು mango pulp factory mango factory ಆದರೂ ಒಂದು ಅವಶ್ಯಕ ಮಾಡಿಕೊಡಿ.
ಈಗ ಸದನದಲ್ಲಿ ಬಾವಿಗಳ ಧರಣಿ ಮಾಡೋ ಮಟ್ಟಕ್ಕೆ ಬಂದ್ರಿ, ಯಾಕೆ ಆ ಸರ್ಕಾರಕ್ಕೆ ಅದು ನಿಮ್ಮ ಬೇಡಿಕೆ ಈಡೇರಿಸಬೇಕು ಅನ್ಸ್ಲಿಲ್ವಾ ಅಂತ?
ಇಲ್ಲ, ಕೆಲವು ಈಗ ವೈಯಕ್ತಿಕ ಒಂದು ಕೆಲವು
ವಿರೋಧಿಗಳು.
ನನಗೆ ನಾನು ನಾ ಎಮ್ ಎಲ್ ಆಗಿರುವಾಗ ಈ ದೊಡ್ಡ ಕೆಲಸ ಆಗುತ್ತೆ ಅಂತ ಅವ್ರಿಗೆ ಪಾಪ ಜಿಜ್ಞಾಸೆ.
ಹ್ಮ್ ಹ್ಮ್
ಹಾಂ, ನಾನು ಕೇಳಿದೆ ಡೈರೆಕ್ಟಾಗಿ, ಯಾರೋ ಅವರು ನಮ್ಮ ಅವರ ಸ್ನೇಹಿತರು ಹೇಳಿದ ಹೇಳಿದ್ದಾರೆ, ಅದು ಚರ್ಚೆನೂ ಬಂತು, ಹೆಸರು ಹೇಳ್ತಾ ಇದ್ರು ಯಾರೋ.
ಸಚಿವ ಸಚಿವರು. ಹ್ಮ್
ಹಾಂ ಹಾಂ ಅದು ಅವಶ್ಯಕತೆ ಇಲ್ಲ, ಇದು ನಾವು ಐದು ಐದು ಸಾರಿ ಎಮ್ ಎಲ್ ಎ ಮಾಡಿದ್ದಾರೆ, ನಾನು ಆ ಕ್ಷೇತ್ರದ ಜನತೆಗೆ ಋಣ ತೀರಿಸ್ಕೋಬೇಕಾದ್ರೆ ಇಂಥ ಕೆಲಸ ಒಂದು ಅನುಕೂಲ ಸಾರ್ವಜನಿಕರಿಗೆ ಸರ್ವತೋಮುಖ ಅಭಿವೃದ್ಧಿ ಆಗುವ ಒಂದು ಕೆಲಸವನ್ನು ಮಾಡಿ ತೋರಿಸ್ಬೇಕು ಅಂತ ನನ್ನ ಆಸೆ. ಸೊ ಅದಕ್ಕೋಸ್ಕರ ನೀವು ಇದು ಮಾಡಲೇಬೇಕು. ಇದ್ರಲ್ಲಿ ನಾನು ಬಾವಿಗೆ ಹೋಗಿ ಆಂಧ್ರದವ್ರಿಗೆ ಇಲ್ಲ ಬ್ರದರ್, ಆಂಧ್ರದವ್ರಿಗೆ ಇಲ್ಲ, ಪಾಪ ಬೊಮ್ಮಡ ಹೊಡಿತಾರೆ.
ಹ್ಮ್
ನಾನು ಚಂದ್ರಬಾಬು ನಾಯ್ಡು ಕೇಳಿದೆ ಒಂದು ದಿವಸ ಎಲ್ಲಿ ಕುಮಾರಸ್ವಾಮಿ ಹತ್ರ ಬಂದಾಗ,
ಹ್ಮ್ ಸೊ ಆ ಸಾಧ್ಯತೆಗಳಿಲ್ಲ.
ಇಲ್ಲ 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 ಇಲ್ಲ.
ನಮ್ಮಲ್ಲೇ ನಾವು ಸೃಷ್ಟಿ ಮಾಡ್ಕೋಬೇಕು, ನಮ್ಮ ಸೋರ್ಸ್ ನಾವೇ ನೋಡ್ಕೋಬೇಕು,
ಹಾಂ ಹೌದು. ಅವರ ಯೋಚನೆ ಏನಿತ್ತಂದ್ರೆ, ಇವಾಗ ಯೋಚನೆ ಇನ್ನೂ ಇವಾಗಲೂ ಇದೆ, ಏನೋ ಮೈನರ್ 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 ಇರಿಗೇಷನ್ ಡಿಪಾರ್ಟ್ಮೆಂಟ್ನ ಆ ಟ್ಯಾಂಕ್ಸ್ಗೆ ಆ ಭಾಗದಲ್ಲಿ ತುಮಕೂರು ಮತ್ತು
ಕನೆಕ್ಟ್ ಮಾಡೋದು. ದೊಡ್ಡ ದೊಡ್ಡಬಳ್ಳಾಪುರ.
ಹಾಸನ ಹಾಸನ ಆ ಭಾಗದಲ್ಲಿ ಈ ಟ್ಯಾಂಕ್ಸ್ಗೆ ನೀರು ತುಂಬಿಸ್ಬೇಕು ಅಂತ
ಹ್ಮ್ ಹ್ಮ್
ಫಸ್ಟು ಮೂಲ ಉದ್ದೇಶ ಈ ಎರಡು ಜಿಲ್ಲೆಗಳಿಗೆ ನೀರು ಕೊಡಬೇಕು ಅಂತ, ಕುಡಿಯುವ ನೀರು.
ಸರಿ.
ಸೊ ಅದನ್ನು ಸಾಲ್ವ್ ಮಾಡಿ, ಅದನ್ನು ನಾನು ವಿರೋಧ ಮಾಡೋದಿಲ್ಲ.
ಹ್ಮ್
ಅದನ್ನು ನೀವು ಟ್ಯಾಂಕ್ಸ್ ಕೊಡೋದು, ಆಫ್ಟರ್ವರ್ಡ್ಸ್ you take that.
ಹ್ಮ್ ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕದಲ್ಲಿ ಆರು ಕಿಲೋಮೀಟ್ರಲ್ಲಿ ಕೃಷ್ಣ
ಇದೆ ಅಂತ ಈ ಜಿಲ್ಲೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಇವಾಗ. ಸರ್ಕಾರದ ರೆಪ್ರೆಸೆಂಟೇಟಿವ್, ಜಿಲ್ಲಾ ಮಂತ್ರಿಗಳು ಇವತ್ತು ನನ್ನದೇ ಜಿಲ್ಲೆ ಅಂತ ನೋಡ್ಕೋಬೇಕಾಗುತ್ತೆ, ನೋಡ್ತಾ ಇಲ್ಲ. ನೋಡಿದ್ರೆ ಒಳ್ಳೆಯದು.
ಹ್ಮ್ ಅದಕ್ಕೋಸ್ಕರ ಅಧಿಕಾರಿಶಾಹಿ, ಆ ಕಾರಣದಿಂದ ಅಧಿಕಾರಿ
ಹ್ಮ್ ಇಲ್ಲ, ಅಧಿಕಾರಿಗಳು ನಾ ನಾವು ಹೇಗಿರ್ತೇವೋ, ಆ, ಸರ್ಕಾರ ಹೇಗಿರುತ್ತೋ ಆ ಮಟ್ಟದ ಅದೇ ಅದೇ ರೀತಿ ನಡ್ಕೊಳ್ತಾರೆ. ಮತ್ತೆ ಲೆಜಿಸ್ಲೇಟರ್ಸು, ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾವ ರೀತಿ ಇರ್ತಾರೋ, ಆ ಯಾವ ಭಾವನೆಗಳಿಂದ ಭಾವನೆಯಿಂದ ಅಡ್ಮಿನಿಸ್ಟ್ರೇಷನ್ ನೋಡ್ತಾರೋ ಅದೇ ಬ- ಆ, ಆ ರೀತಿ ಇರ್ತಾರೆ.
ಹ್ಮ್
ಅಧಿಕಾರಿಗಳು ನಮ್ಮ ಕೈಯಲ್ಲಿದ್ದಾರೆ,
ಹ್ಮ್
ಅಡ್ಮಿನಿಸ್ಟ್ರೇಷನ್ ನಮ್ಮ ಕೈಯಲ್ಲಿದೆ. ಅದನ್ನು ಟೈಟನ್ ಮಾಡಬೇಕು.
ಸೊ ನಮ್ಮ ಜಿಲ್ಲೆ ಮಟ್ಟಿಗೆ ಹೆಂಗಿದೆ ಅನ್ಸುತ್ತೆ ಆಡಳಿತ, ಅಧಿಕಾರಿಗಳ ಆಡಳಿತ ಜನಗಳ ವಿಚಾರದಲ್ಲಿ?
ಎಲ್ಲ ಜನ ಇವ್- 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 ಇಲ್ಲಿ ಹಿಡ್ತಾನೆ ಇಲ್ವೇ? ಸರ್ಕಾರದ ಹಿಡ್ತಾನೆ ಇಲ್ವೇ? ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವಾಗ ಒಂದು ಸಾರಿ ಬರ್ತಾರೆ, ಹೋಗ್ತಾರೆ. ಒಂದು ಅರ್ಧ ಗಂಟೆ, ಒಂದು ಗಂಟೆ ಒಂದು ಗಂಟೆ ಮೀಟಿಂಗ್ ಮಾಡ್ತಾರೆ. ಆರಾಮಾಗಿ ಹ್ಯಾಪಿಯಾಗಿರ್ತಾರೆ ಅವರು.